ಅನಾಥಾಶ್ರಮದ ಮುಂದಿದ್ದರು. ಗೇಟಿನ ಬಾಗಿಲು ಮುಚ್ಚಿಯೇ ಇತ್ತು. ಇನ್ನೂ ಗೇಟಿನ ಪಕ್ಕದಲ್ಲಿ ಕುಮುದಾ ಅನಾಥಾಶ್ರಮ ಎಂಬ ದೊಡ್ಡ ಹೆಸರಿನ ಫಲಕ ಕೆಂಪು ಬಣ್ಣದ ರೇಷ್ಮೆ ಬಟ್ಟೆಯಲ್ಲಿ ಮುಚ್ಚಿಕೊಂಡಿತ್ತು. ಹರೀಶ್ರವರು ಉದ್ಘಾಟನೆಗೆ ಬೇಕಿದ್ದ ಎಲ್ಲ ತಯಾರಿ ಮಾಡಿಕೊಂಡಿದ್ದರು. ಎಲ್ಲಿಗೆ ಕರ್ಕೊಂಡು ಬಂದಿದ್ದೀರಾ ನೀವು? ಏನಿದು? ಕೇಳಿದ ಸಿದ್ದು ಹರೀಶ್ರನ್ನು ನೋಡುತ್ತಾ. ಜಾಹ್ನವಿಯೇ ಅವನಿಗೆ ಸತ್ಯ ಹೇಳಲೆಂದು ಮಗಳ ಮುಖ ನೋಡಿದರವರು. ಏನೊಂದೂ ಅರ್ಥವಾಗುತ್ತಿಲ್ಲ ಸಿದ್ಧಾರ್ಥನಿಗೆ. ತನ್ನ ತೋಳಲ್ಲಿದ್ದ ಮಗಳನ್ನು ಸಿದ್ಧಾರ್ಥನ ತೋಳಿಗೆ ಕೊಟ್ಟ ಜಾಹ್ನವಿ, ಸಿದ್ದು, ಇವಳ ಕೈಯಲ್ಲಿ ಆ ಪರದೆ ಸರಿಸು ಎಂದಳು. ಅವ ಅವಳನ್ನೇ ನೋಡಿದ ಏನೋ ವಿಸ್ಮಯವಿದೆ ಇಲ್ಲಿ ಎಂಬ ಅನುಮಾನದಿಂದಲೇ. ಹೋಗು ಸಿದ್ದು ಎಂದರು ಹರೀಶ್. ಮೆಲ್ಲಗೆ ಮುಂದೆ ನಡೆದವ ಮಗಳ ಪುಟ್ಟ ಕೈಗಳನ್ನು ಹಿಡಿದು ಆ ಬಟ್ಟೆ ಸರಿಸಿದ. ಕುಮುದಾ ಅನಾಥಾಶ್ರಮ ಎಂದು ಬರೆದಿದ್ದ ದೊಡ್ಡ ಅಕ್ಷರಗಳನ್ನು ನೋಡಿ ಹೆಜ್ಜೆ ಹಿಂದೆ ಸರಿದ ಆಘಾತ ಆದವರಂತೆ. ಮಾತೇ ಹೊರಡಲಿಲ್ಲ ಅವನ ಬಾಯಿಂದ. ಇದು ಅನಾಥಾಶ್ರಮ. ಕುಮುದಾಳ ಹೆಸರಿನಲ್ಲಿ ಕಟ್ಟಿಸಿದೀವಿ. ಇದೇ ನಿನಗೆ ಸರ್ಪ್ರೈಸ್ ಎಂದಳು ಜಾಹ್ನವಿ. ಸಿದ್ಧಾರ್ಥ್ ಅಚ್ಚರಿಯಿಂದ ಹೊರಬರದೆ ನಿಂತಿದ್ದ. ಇದೆಲ್ಲ ಯಾವಾಗಾಯ್ತು? ನನಗೆ ಇದ್ರ ಬಗ್ಗೆ ಒಂದು ಮಾತು ಹೇಳಿಲ್ವಲ್ಲ? ಕೇಳಿದ ನಿಮಿಷಗಳು ಕಳೆದ ನಂತರ ಮಡದಿಯನ್ನು ನೋಡುತ್ತಾ. ನಿನಗೆ ಸರ್ಪ್ರೈಸ್ ಇರಲಿ ಅಂತ ಹೇಳಿರಲಿಲ್ಲ. ನೀನು ಕುಮುದಾಳ ಹೆಸರಲ್ಲಿ ಅನಾಥಾಶ್ರಮಕ್ಕೆ ಪ್ರತಿ ತಿಂಗಳು ಹಣ ಕೊಡ್ತಿದ್ದೆ ಅಲ್ವಾ? ಆಗಲೇ ಅವಳ ಹೆಸರಲ್ಲಿ ಒಂದು ಅನಾಥಾಶ್ರಮ ಕಟ್ಟಿಸ್ಬೇಕು ಅಂತ ನಾನು ಯೋಚನೆ ಮಾಡಿ.